ನೂರು ವರ್ಷ ಇತಿಹಾಸ ಹೊಂದಿರುವ ಐತಿಹಾಸಿಕ ಕೆರೆಯೊಂದರ ಕೋಡಿ ಒಡೆದು ಅಪಾರ ಪ್ರಮಾಣದ ನೀರು ರೈತರ ಜಮೀನಿಗೆ ನುಗ್ಗುತ್ತಿರುವಂತಹ ಘಟನೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಕ್ಷೇತ್ರ ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಥರಟಿ ಗ್ರಾಮದಲ್ಲಿ ನಡೆದಿದೆ. ಗುರುವಾರ ರಾತ್ರಿ ಸುರಿದ ಭಾರೀ ಮಳೆಯಿಂದಾಗಿ ಕೆರೆಯ ಏರಿಯಲ್ಲಿ ಬಿರುಕು ಬಿಟ್ಟಿದ್ದು ನಿರಂತರವಾಗಿ ನೀರು ಹರಿದು ಹೋಗುತ್ತಿದೆ. ಈ ಹಿನ್ನೆಲೆ ಗ್ರಾಮಸ್ಥರು ಕೂಡಲೇ ಗ್ರಾಮ ಪಂಚಾಯತ್ ಪಿಡಿಒ ರಂಗನಾಥ್ ಅವರಿಗೆ ಮಾಹಿತಿ ನೀಡಿದ್ದು, ಮಾಹಿತಿ ತಿಳಿದು ಸ್ಥಳಕ್ಕಾಗಮಿಸಿದ ಜಟ್ಟಿ ಅಗ್ರಹಾರ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಂದ ಥರಟಿ ಗ್ರಾಮದ ಸಾರ್ವಜನಿಕರ ಸಹಕಾರದಿಂದ ಕೆರೆಯ ಏರಿಯ ಬಿರುಕು ಮುಚ್ಚುವುದಕ್ಕೆ ಯತ್ನ ನಡೆಸಲಾಗಿದೆ. ಕೊರಟಗೆರೆ ತಾಲೂಕಿನ ಸಿಎನ್ ದರ್ಗಾ ಹೋಬಳಿಯ ಜಟ್ಟಿ ಅಗ್ರಹಾರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಥರಟಿ ಗ್ರಾಮದ ಕೆರೆ ಇದಾಗಿದ್ದು, ಸುಮಾರು ನೂರು ವರ್ಷ ಹಳೆಯ ಕೆರೆ ಇದೆಂದು ಹೇಳಲಾಗಿದೆ. ಇನ್ನು ರಭಸದಿಂದ ನೀರು ಸೋರಿಕೆಯಾಗ್ತಿದ್ದು, ಹೀಗಾಗಿ ನೀರು ನಿಲ್ಲಿಸಲು ಹರಸಾಹಸ ಪಡುವಂತಾಗಿದೆ.
ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ಥರಟಿ ಗ್ರಾಮದ ಕೆರೆಯು ನಿನ್ನೆ ಬಿದ್ದ ಭಾರಿ ಮಳೆಯಿಂದ ಏರಿಯ ಮಧ್ಯಭಾಗದಲ್ಲಿ ನೀರು ಸರಾಗವಾಗಿ ಜಮೀನುಗಳಿಗೆ ಹೋಗ್ತಿದ್ದು, ನಮಗೆ ಈ ದಿನ ಬೆಳಗ್ಗೆ ಏಳು ಗಂಟೆಗೆ ವಿಷಯ ತಿಳಿದು ನಾವು ಸ್ಥಳಕ್ಕೆ ಆಗಮಿಸಿ ಮತ್ತು ಈ ಒಂದು ವಿಷಯದಲ್ಲಿ ಮೇಲಧಿಕಾರಿಗಳಾದಂತಹ ಸನ್ಮಾನ್ಯ ಗೌರವಾನ್ವಿತ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕ್ ಪಂಚಾಯತಿ ಕೊರಟಗೆರೆ ಹಾಗೂ ಮಾನ್ಯ ತಹಸೀಲ್ದಾರ್ ಅವರು ಕೊರಟಗೆರೆ ಮತ್ತು ಎ ಡಬಲ್ ಇ ಅವರು ಕುಡಿಯುವ ನೀರಿನ ವಿಭಾಗ ಮತ್ತು ಇನ್ನೊಬ್ಬರು ಎ ಡಬಲ್ ಇ ಅವರು ಹಾಗೂ ಸಂಬಂಧಪಟ್ಟ ಇಂಜಿನಿಯರ್ಗಳು ನಾವು ಸ್ಥಳಕ್ಕೆ ಆಗಮಿಸಿ ನಮ್ಮ ಥರಟಿ ಗ್ರಾಮದ ಸದಸ್ಯರುಗಳ ಒಂದು ಸಹಯೋಗದೊಂದಿಗೆ ಥರಟಿ ಗ್ರಾಮದ ಗ್ರಾಮಸ್ಥರುಗಳನ್ನು ಕರೆಯಿಸಿ ನಾವು ಈ ಒಂದು ಕೆಲಸಕ್ಕೆ ನಾವು ಮರಳು ಡಸ್ಟನ್ನು ಬಿಡಿಸಿ ಆ ಡಸ್ಟನ್ನು ಚೀಲದಿಂದ ತುಂಬಿಸಿ ಸುಮಾರು ಒಂದು ಇಪ್ಪತ್ತೈದು ಆಳುಗಳನ್ನು ನಾವು ಕರೆದುಕೊಂಡು ಈಗ.
ಸದ್ಯ ಘಟನೆಯ ಮಾಹಿತಿಯ ಮೇರೆಗೆ ಸ್ಥಳಕ್ಕೆ ತಹಸೀಲ್ದಾರ್ ಮಂಜುನಾಥ್, ಇಒ ಅಪೂರ್ವ, ಎಇಇ ಕೀರ್ತಿ ನಾಯಕ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಅಗತ್ಯ ಕ್ರಮಕ್ಕೆ ಮುಂದಾಗಿದ್ದಾರೆ. Babu Khan, nine live news, Tumakuru.